ಹಾಯ್ ಗಾಯ್ಸ್, ನೀವು ನೋಡ್ತಿರೋ ಯೂಟ್ಯೂಬ್ ಬರ್ಡ್ಸ್ ಬ್ಲಾಗ್. ಸೊ ಇವತ್ತಿನ ಟಾಪಿಕ್ ಬಂದೇನಪ್ಪ ಅಂದರೆ, ನೀವು ಆಲ್ರೆಡಿ ತಮ್ಮನ್ನ ಆಲ್ರೆಡಿ ನೋಡಿರ್ತೀರ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಅಕೌಂಟ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಗಾಯ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಸ್ ಗೈಸ್, ನೀವು ಆಲ್ರೆಡಿ ತಮ್ಮನೇಲಿ ನೋಡೇ ಇರ್ತೀರ. ಸೊ ಇವತ್ತು ನಮ್ಮ ಕೋಳಿಗಳು ಏನಿದ್ದಾವೆ ಫುಲ್ ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಸೊ ನೋಡ್ಬೋದು ನೀವು. ಸೊ ಈಗ ಫೀಡಿಂಗ್ ಹಾಕಿದ್ದೀನಿ ಅವಕ್ಕೆ, ಫೀಡಿಂಗು ಎಲ್ಲ ಕೊಟ್ಟಿದ್ದೀನಿ ನೋಡಿ ಗೈಸ್. ಅದು ಹುಂಜ ಇದೆಯಲ್ಲ, ಅದು ಫೈಟ್ರು ಹುಂಜ ಅಂತ, ಫೈಟ್ರು ಹುಂಜ. ನಮ್ಮ ಹತ್ರ ತಳಿಗಳು ಯಾವ್ಯಾವು ಅಂದರೆ ಫೈಟರ್ ಇದೆ, ನಾಟಿ ಇದೆ, ಎರಡೇ ಗೈಸ್ ಇರೋದು, ಫೈಟರು ಮತ್ತು ನಾಟಿ ಅಷ್ಟೇ. ಸೊ ಗೈಸ್, ಸೇಲಿಗೂ ಬಿಡ್ತೀವಿ. ಅಂದರೆ ಸೇಲಿಗಿದ್ದಾಗ ನಾನು ವೀಡಿಯೋ ಅಪ್ಡೇಟ್ ಮಾಡ್ತೀನಿ ಗೈಸ್. ಫೈಟರ್ ಯಾರಿಗೆಲ್ಲ ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ ಅವರು ಈ ವಿಡಿಯೋ ಕೆಳಗಡೆ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ಕೋಳಿಗಳು ಯಾರಿಗಾರ ಬೇಕಾಗಿದ್ದರೆ. ಸೊ ನೋಡ್ಬೋದು ನೀವು, ಮೊಟ್ಟೆ ಇಕ್ಕಿದ, ಮೊಟ್ಟೆ ಇಕ್ಕಿಲ್ಲ ಅನ್ಕೋತೀನಿ. ಇಲ್ಲ ಇಲ್ಲ ಗೈಸ್, ಇಕ್ಕಿಲ್ಲ. ಸೊ ಇದೇ ನಮ್ಮ ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಪುಷಪ್ ಮಾಡಿ ಬಡ್ರ ಮಕ್ಕಳು.